ತಾತನೂರಿಗೆ ಹೋಗ್ತಾ ಇದ್ದೀನಿ. ತಾತನೂರಲ್ಲಿ ಶನಿ ಪುರಾಣ ಇದೆ ಬಾ ಅಂತ ಫೋನ್ ಮಾಡಿದರು. ತಾ ಅಜ್ಜಿ ತಾತನ ಮನೆಗೆ ಹೋಗೋ ಖುಷಿನೇ ಖುಷಿ, ಬಾಲ್ಯದ ನೆನಪುಗಳೆಲ್ಲ ಮರುಕಳಿಸ್ತಾ ಇತ್ತು. ತಾತನ ಮನೆಗೆ ಹೋಗೋದಂದ್ರೆ ಭಾಳ ಖುಷಿ ನನಗೆ, ಭಾಳ ಇಷ್ಟ ಅಜ್ಜಿ ತಾತನ ಮನೆ ಅಂದರೆ. ತೋಟದಲ್ಲಿದೆ ಮನೆ, ತುಂಬ ಚೆನ್ನಾಗಿದೆ ಮನೆ. ದೇವ್ರ ಮನೇಲೆಲ್ಲ ದೇವ್ರ ಪೂಜೆ ಆಗಿತ್ತು. ನೆಕ್ಸ್ಟು ಶನಿ ಪುರಾಣಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ವಿಭೂತಿ ಹಚ್ಕೊಂಡು, ಗಂಧ ಹಚ್ಕೊಂಡು, ಇದು ಪೂಜೆ ಎಲ್ಲ ಮಾಡಿ ಎಲ್ಲ ಪೂಜೆಗೆಲ್ಲ ಸಿದ್ಧತೆಗಳು ಮಾಡ್ಕೊತಾ ಇದ್ರು. ಆಮೇಲೆ ಹೇಳಿದರು ಗುರು ಕಳಸ ಉಡಬೇಕು ಅಂತ. ಶನಿ ಪುರಾಣ ಮಾಡೋ ಹೇಳೋಕ್ಕೆ ಮೊದಲು ಗುರು ಕಳಸ ಉಡ್ಬೇಕಂತೆ. ಗುರು ಕಳಸ ಉಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ಶನಿ ಪುರಾಣ ಸ್ಟಾರ್ಟ್ ಮಾಡೋದಂತೆ. ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮು ಹೋಗಿದ್ದು ಶನಿ ಪುರಾಣ ಕೇಳಬೇಕು ಅಂತ.
ಯಮನು ಎಲ್ಲಿ ಇರುವನೆಂದು ಯಮನು ಎಲ್ಲಿ ಇರುವನೆಂದು ಕೇಳಬೇಡ, ಯಮನು ಈ ಶ್ರೀರಾಮನೆಂದು ತಿಳಿಯೋ ಮೂಡ, ತಿಳಿಯೋ ಮೂಡ. ಭಕ್ತವೇ ಭೂಷಣನಿಗೆ ಭಕ್ತ ಪ್ರಹ್ಲಾದನಿಗೆ ನರಸಿಂಹನಾದ ಕೂಳ ರಾವಣನಿಗೆ ಶ್ರೀರಾಮ ರಘುರಾಮ ಕೌಸಲ್ಯ ರಾಮ ಶ್ಯಾಮ ಸುಂದರ ನೀನು ಭಕ್ತ ಜನ ಪ್ರೇಮ. ನಿರ್ಮಲಾತ್ಮಕ ನೀನು ನಿಜ ಗುಣಧಾಮ, ಕಾಮಿನಿಗೆ ವರವಿತ್ತ ಮಹಾಮಹಿಮಾ. ಲೋಕಣ ಲೈಟ್ ಹಾಕು. ಶ್ರೀಮನ್ನಾರಾಯಣ ಮೂರ್ತಿಯಾದ ಶ್ರೀ ರಾಮಚಂದ್ರನನ್ನು ಭಜಿಸಿ ಜಗನ್ಮಾತೆಯಾದ ಶ್ರೀ ಲಕ್ಷ್ಮೀ ದೇವಿಯನ್ನು ಏನೆಂದು ಕೊಂಡಾಡುತ್ತಿದ್ದಾರಂತೇನೆ. ರಾಮಚಂದ್ರನ ರಾಣಿ ರಾಜೀವಲೋಚನೆ ಪ್ರೇಮದಿಂಬಕ್ತರ ಕಾಯುವ ರಾಣಿ, ಕಾಯುವ ರಾಣಿ. ಬೇಡಿದ ವರಗಳ ಭಕ್ತರಿಗೆ ಕೊಡುವಳೆ, ಬಿಡದಂತೆ ಬಡವರಿಗೆ ಕಾಪಾಡುತ್ತಾಯೇ, ಕಾಪಾಡುತ್ತಾಯೇ. ನಿಮ್ಮ ನಂಬಿದ ಮೇಲೆ ಭಯವಿಲ್ಲ ಜನರಿಗೆ, ಕಾಮಿತ ಫಲಗಳು ಕೊಟ್ಟು ನೀ ಕಾಯೇ, ಕೊಟ್ಟು ನೀ ಕಾಯಿ. ಇಂತೆಂದು ಶ್ರೀ ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಕೊಂಡಾಡಿ ಸರ್ವಸಿದ್ಧಿ ಪ್ರದಾಯಕನಾದ ವಿಘ್ನೇ ಶ್ರೀ ವಿಘ್ನೇಶ್ವರನನ್ನು ಏನೆಂದು ಕೊಂಡಾಡುತ್ತಿದ್ದಾರದೆಂತೆನೆ. ಓ ನಮೋ ಗಣರಾಜ, ಓ ನಮೋ ವಿಘ್ನರಾಜ.